ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆಯಿಂದ ಸಿದ್ದರಾಮಯ್ಯನವ್ರ ತಲೆ ಮೇಲೆ ಫೈಡ್ ಫೈಡ್ ಅಂತ ಕೊಟ್ರು ಎಲ್ರು. ಮಾನ ಮರ್ಯಾದೆ ಇದೆಯೇನೆ ನಿನಗೆ, ಹೋಗ ಫಸ್ಟ್ ಅಲ್ಲಿ ಅಂತ. ಈ ಬಕೆಟ್ ಮಾಧ್ಯಮಗಳಿದಾವಲ್ಲ, ಸರ್ಕಾರದ ಪ್ಯಾಕೇಜ್ಗಳನ್ನ ನಂಬ್ಕೊಂಡಿರುವಂತ ಮೀಡಿಯಾಗಳಿದಾವಲ್ಲ, ಅವು ನಮ್ಮನ್ನ ಇದನ್ನ ಪ್ರಚಾರಕ್ಕೆ ಒಳಪಡಿಸಲ್ಲ. ಇಲ್ಲಿ 10 ಜನ ಕೂತ್ಕೊಂಡು ಭಜನೆ ಮಾಡಿದ್ರು ಬ್ರಾಹ್ಮಣ ಮಹಾಸಭದವರು. ಇವತ್ತು ಟಿವಿನಲ್ಲಿ ದೊಡ್ಡ ನ್ಯೂಸ್, ಫ್ರೀಡಂ ಪಾರ್ಕ್ ನಲ್ಲಿ ಬ್ರಾಹ್ಮಣ ಮಹಾಸಭಾದಿಂದ ಬಹಳ ದೊಡ್ಡ ಪ್ರತಿಭಟನೆ ಸರ್ಕಾರದ ವಿರುದ್ಧ ಅಂತ. ಇಲ್ಲಿರೋ ನರ ಇಲ್ಲಿ ಬರೋರ್ಗೆ ಕಿತ್ತಾಕೊಳ್ತಿದ್ರು ಅವರು ಮಾಧ್ಯಮಗಳು. ಆದ್ರೆ ನಮ್ಮ ಸುದ್ದಿಗಳನ್ನ ಬಿತ್ತರ ಮಾಡೋದಕ್ಕೆ ಯಾವ ಮಾಧ್ಯಮಗಳು ಬರಲ್ಲ ಇಲ್ಲಿ. ಅವರು ಈ ಆಡಳಿತ ಸರ್ಕಾರದ ಜೊತೆನಲ್ಲಿ ಪ್ಯಾಕೇಜ್ಗಳಿಗೋಸ್ಕರ ಮಾರ್ಕೊಂಡಿರುವಂತಹ ಬಿಕಾರಿ ಮಾನ್ಗೆಟ್ಟ ಮಾಧ್ಯಮಗಳು. ಈ ಸಿದ್ದರಾಮಯ್ಯನ ಸರ್ಕಾರವನ್ನು ನಾನು ಇನ್ನು ಮುಂದೆ ಏನಂತ ಕರಿಬೇಕು ಅಂತಿದ್ದೀನಿ ಅಂದ್ರೆ, ಭಜನೆ ರಾಮಯ್ಯ ಅಂತ ಕರಿಬೇಕು ಅಂತಿದ್ದೀನಿ. ಆತ ದಲಿತ ರಾಮಯ್ಯನೋ ಅಥವಾ ದಲಿತ ಉದ್ಧಾರಕನೋ ಮತ್ತೊಂದು ಮಗದೊಂದು ಅಲ್ಲ, ಭಜನೆ ಭಜನೆ ರಾಮಯ್ಯ. ಭಜನೆ ಮಾಡೋದಕ್ಕೆ ಮಾತ್ರ ಲಾಯಕು. ಇವತ್ತೇನಾದ್ರೂ ಬಹುಶಃ ಬಿಜೆಪಿ ಗೌರ್ಮೆಂಟ್ ಇಲ್ಲಿ ಇದ್ದಿದ್ರೆ, ಬಿಜೆಪಿ ಗೌರ್ಮೆಂಟ್ ಏನಾದ್ರೂ ದಲಿತ ಸಮುದಾಯದ ಮಕ್ಕಳಿಗೆ PhDಗೆ ದುಡ್ಡು ಕೊಡಲ್ಲ ಅಂತ ಹೇಳಿದಿದ್ರೆ, ಈ ಕರ್ನಾಟಕದ ಬುದ್ಧಿಜೀವಿಗಳು, ಪ್ರಗತಿಪರರು, ಹೋರಾಟಗಾರರು, ದಲಿತ ಸಂಘಟನೆಗಳು ಏನೋ ಅವ್ರ ಮನೆ ಮುಂದೆ ಯಾರ ಸತ್ತಾಗ ಲಬ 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 ಅಂತ ಭಯಪಡ್ಕೊಳ್ಳಲ್ಲ. ರೂಢಾಲಿಗಳು, ರೂಢಾಲಿಗಳು ಅಂದ್ರೆ ಸತ್ತಾಗ ಕಾಸಿಸ್ಕೊಂಡು ಅಳೋಕ್ ಹೋಗ್ತಾರಲ್ಲ ಅವರು. ಅಯ್ಯೋ ರಾಜ ನಿನ್ನೆ ತಾನೇ ಚೆನ್ನಾಗಿತ್ತಲ್ಲ ಅಂತ ಹೇಳ್ತಾರಲ್ಲ ಅವರು ರೂಢಾಲಿಗಳು. ಆ ರೂಢಾಲಿಗಳಿಗಿಂತ ಅತತ್ವವಾಗಿ ಹೋಗಿದ್ದಾರೆ ಇವಾಗ ಇವರು. ಅಳೋದಕ್ಕೂ ಕೂಡ ಅವ್ರಿಗೆ ಸ್ವಾತಂತ್ರ್ಯ ಇಲ್ಲ. ಏಯ್, ನಾನೇನಾದ್ರೂ ಸರ್ಕಾರದ ಧ್ವನಿ ಎತ್ತಿದ್ರೆ ಸಿದ್ದರಾಮಯ್ಯ ಬೈತಾರೆ, ನಾನ್ ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಎಚ್.ಸಿ. ಮಹದೇವಪ್ಪ ಬೈತಾರೆ, ಸರ್ಕಾರನ ಪ್ರಶ್ನೆ ಮಾಡಿದ್ರೆ ಪ್ರಿಯಾಂಕ್ ಖರ್ಗೆ ಬೈತಾರೆ. ಸಿದ್ದರಾಮಯ್ಯನ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ. ವಿಜಯನಗರ ಸಂಸ್ಥಾನವನ್ನ ಕಟ್ಟಿದ್ದು ಗಂಡುಗಲಿ ಕುಮಾರರಾಮನ ಅಕ್ಕನ ಮಕ್ಕಳು. ಯಾರದು? ವಾಲ್ಮೀಕಿ ಸಮುದಾಯದ ನಾಯಕರು, ಬೇಡರು. ಒಂದು ಸಂಸ್ಥಾನವನ್ನ ಕಟ್ಟಿದಂತಹದ್ದು, ಜಗತ್ತಿಗೆ ಮಾದರಿಯಾದಂತಹ ವಿಜಯನಗರ ಸಂಸ್ಥಾನವನ್ನು ಕಟ್ಟಿದಂತವ್ರು ಎಲ್ಲಿ ಕೂತಿದ್ದೀವಿ ಇವತ್ತು? ಫುಟ್ಪಾತ್ ಅಲ್ಲಿ, ಬೀದಿಲಲ್ಲ, ಫುಟ್ಪಾತ್ ಅಲ್ಲಿ ಕೂತಿದ್ದೀವಿ. ಇದು ಫುಟ್ಪಾತ್, ಇದು ಓಡಾಡೋ ಜಾಗನೇ. ಯಾಕೆ ಯಾಕೆ ಅಂತಂದ್ರೆ, ಈ ನೆಲದ ಹಕ್ಕು ಅಧಿಕಾರಗಳನ್ನ ಸ್ಥಾಪನೆ ಮಾಡಿದಂತಹ ಸಮುದಾಯಕ್ಕೆ ಸರಿಯಾದ ರಾಜಕೀಯ ಪ್ರಜ್ಞೆಯ ಕೊರತೆ ಇರುವಂತದ್ದು. ನೀವು ಕೇವಲ ಮದಕರಿ ನಾಯಕನ ಹೆಸರು ಮಾತ್ರ ಕೇಳಿದ್ದೀರಾ, ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಹೆಸರು ಕೇಳಿದ್ದೀರಾ? ಓದಿದಿರಾ ಆತನ ಬಗ್ಗೆ? ಓದಿಲ್ಲ. ಯಾಕೆ ಓದಲ್ಲ? ಆದ್ರೆ ಯಾರ ಬಗ್ಗೆ ಓದ್ತೀರಿ ನೀವು? ಯಾರ ಅಗತ್ಯ ಇರಲ್ಲ ಅವ್ರ ಬಗ್ಗೆ ಓದ್ತೀರಾ. ನೀವು ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಕಥೆನೇನಾದ್ರೂ ಓದಿದ್ರೆ ಆಗ ಗೊತ್ತಾಗ್ತದೆ ನಿಮ್ಮ ಒಳಗಡೆ ಇರೋ ರಕ್ತ ಎಂತದ್ದು ಅಂತ. ಅದು ಅರ್ಥ ಆಗಿದ್ರೆ ರಾಜಕಾರಣ ಹೇಗ್ ಮಾಡ್ಬೇಕು ಅಂತ ಗೊತ್ತಾಗ್ತದೆ, ರಾಜಕಾರಣಿಗಳನ್ನ ಎಲ್ಲಿ ನಿಲ್ಲಿಸ್ಬೇಕು ಅಂತ ಗೊತ್ತಾಗ್ತದೆ. ಇವತ್ತು ಬಹಳ ದುಃಖ ಆಗಿದ್ದು, ಇಲ್ಲಿ ಕಾರ್ಯಕ್ರಮ ನಡೆಯುವಾಗ ಈ ನಾಡಿಗೆ ನಮಗೆ ಪ್ರತ್ಯಕ್ಷವಾಗಿ ಕಾಣುವಂತಹ ದೇವರು ಯಾರು ಅಂದ್ರೆ ರೈತರು, ಅನ್ನದಾತರು. ಆ ಅನ್ನದಾತರು ನ್ಯಾಯ ಕೇಳಿ ರೋಡ್ಗೆ ಹೋಗೋದ್ ಕೂಡಲೇ ಪೊಲೀಸ್ನವರು ಅವ್ರನ್ನ ಅರೆಸ್ಟ್ ಮಾಡಿದ್ರು. ಇದ್ರಲ್ಲಿ ನಾವು ಪೊಲೀಸ್ನವ್ರನ್ನ ದೂಷಣೆ ಮಾಡಕ್ಕಾಗಲ್ಲ, ಅದು ಅವ್ರ ಕರ್ತವ್ಯ. ಅವ್ರಿಗೆ ಲಾಠಿ ಕೊಟ್ಟಿದ್ದಾರೆ, ಬೂಟ್ ಕೊಟ್ಟಿದ್ದಾರೆ, ಗನ್ನು ಕೊಟ್ಟಿದ್ದಾರೆ, ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಸಂಬಳ ಕೊಟ್ಟಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ಬೇಕು. ಅವ್ರ ಬಗ್ಗೆ ಚಕರೆ ಎತ್ತಕ್ ಆಗಲ್ಲ ನಾವು. ಆದ್ರೆ ರೈತರು ಹೀಗೆ ಬೀದಿಗೆ ಬಂದಾಗ ಅರೆಸ್ಟ್ ಮಾಡ್ಲೇಬೇಕು ಅನ್ನೋ ಒತ್ತಾಯ ತರುವಂತಹ ಮಾನಿಗೇಡಿ ಸರ್ಕಾರ ಇಲ್ಲಿ ಅಸ್ತಿತ್ವದಲ್ಲಿ ಇದೆಯಲ್ಲ, ಅವರಿಗೆ ನೀವು ಹೇಳ್ಬೇಕು ಧಿಕ್ಕಾರನ. ಹೇಳಲ್ವಾ? ಹೇಳ್ರಿ ಮತ್ತೆ. ಸಿದ್ದರಾಮಯ್ಯನ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ. ನಾವಿಲ್ಲಿ ಜೋರಾಗಿ ಮಾತಾಡ್ಬೇಕು ಅಂದ್ರೆ ನಮ್ಗೆ ಅನ್ನ ಬೇಕು. ಈ ಅನ್ನ ಕೊಟ್ಟಂತ ಅನ್ನದಾತರನ್ನ ನಮ್ ಕಣ್ಣು ಮುಂದೆನೆ ಅರೆಸ್ಟ್ ಮಾಡಿದ್ರು, ನಾವೇನು ಮಾಡಕ್ ಆಗ್ತಾ ಇಲ್ಲ. ಇದೇ ಇಲ್ಲಿ ನೀವು ಸುಮ್ನೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಏನಾದ್ರೂ ಒಂದು 10 ಜನ ಬ್ರಾಹ್ಮಣ ಮಹಾಸಭಾದ ವ್ಯಕ್ತಿಗಳು ಇಲ್ಲಿ ಕೂತ್ಕೊಂಡು ನಾಲ್ಕು ಭಜನೆ ಮಾಡಿದ್ರು ಅಂತ ಇಟ್ಕೊಳ್ಳಿ, ಮುಟ್ಟೋ ತಾಕತ್ ಯಾವನಿಗೂ ಇರ್ತಾ ಇರಲಿಲ್ಲ. ಹೌದಾ ಅಲ್ವಾ? ಹಾಗಾಗಿ ಈ ಸಿದ್ದರಾಮಯ್ಯನ ಸರ್ಕಾರವನ್ನು ನಾನು ಇನ್ನು ಮುಂದೆ ಏನಂತ ಕರಿಬೇಕು ಅಂತಿದ್ದೀನಿ ಅಂದ್ರೆ, ಭಜನೆ ರಾಮಯ್ಯ ಅಂತ ಕರಿಬೇಕು ಅಂತಿದ್ದೀನಿ. ಆತ ದಲಿತ ರಾಮಯ್ಯನೋ ಅಥವಾ ದಲಿತ ಉದ್ಧಾರಕನೋ ಮತ್ತೊಂದು ಮಗದೊಂದು ಅಲ್ಲ, ಭಜನೆ ರಾಮಯ್ಯ. ಭಜನೆ ಮಾಡೋದಕ್ಕೆ ಮಾತ್ರ ಲಾಯಕು. ಆಗಲೇ ನಮ್ಮ ಪ್ರೊಫೆಸರ್ ಅವರು ಹರಿರಾಮ್ ಸರ್ ಹೇಳ್ತಾ ಇದ್ರು, ಇಲ್ಲಿ ಕರ್ನಾಟಕದಲ್ಲಿ SCP TSP ಯೋಜನೆಯನ್ನ ಜಾರಿಗೆ ತಂದಿದ್ದು ನಾನು ಅಂತ. ಆ SCP TSP ಜಾರಿಗೆ ತಂದು ಅದರಲ್ಲಿ 25,000 ಕೋಟಿ ರೂಪಾಯಿನ ಕಳ್ಳತನ ಮಾಡಿದ ಕಳ್ಳ ನೀನು ಅಂತ ನಾವು ವಾಪಸ್ ಹೇಳ್ತಾ ಇದ್ದೀವಿ. ಯೋಜನೆ ಜಾರಿಗೆ ತರೋದು ಯಾಕೆ? ಆ ಯೋಜನೆಯ ಫಲಾನುಭವಿಗಳಿಗೆ ಆ ಯೋಜನೆಯ ಫಲ ಸಿಗಲಿ ಅಂತ. ಯೋಜನೆ ತಂದಿದ್ದೀನಿ ನೋಡಿ, ನಿಮಗಾಗಿ ಒಂದು ಮನೆ ಕಟ್ಟಿದ್ದೀನಿ, ಒಳಗಡೆ ನಾಯಿ ಸಾಕಿದ್ದೀನಿ, ನೀವು ಹೋಗ್ಬೇಡಿ. ನೋಡಿ, ನಿಮಗಾಗಿ ಒಂದು ಉದ್ಯಾನವನ್ನ ಕಟ್ಟಿದ್ದೀನಿ, ಅಲ್ಲಿ ದರೋಡೆಕೋರನ್ನು ಬಿಟ್ಟಿದ್ದೀನಿ, ನೀವು ಹೋಗ್ಬೇಡಿ. ನೋಡಿ, ನಿಮಗಾಗಿ ಬ್ಯಾಂಕ್ಗಳಿಂದ ಸಾಲ ಕೊಡ್ತಾ ಇದ್ದೀನಿ, ನೀವು ತಗೊಂಡೋಗುವಾಗ ಪಿಕ್ ಪ್ಯಾಕೆಟ್ ಕಳ್ಳರುಗಳನ್ನ ಬಿಟ್ಟಿದ್ದೀನಿ, ನೀವು ತಗೊಂಡೋಗೋದ್ರಲ್ಲಿ ಹುಷಾರಾಗಿರಿ. ಇದು ಸಿದ್ದರಾಮಯ್ಯನ ಸರ್ಕಾರದ ಸಾಧನೆ. ಆಗಲೇ ಪ್ರೊಫೆಸರ್ ಸರ್ ಹೇಳಿದ್ರಲ್ಲ, ಪಿಕ್ ಪ್ಯಾಕೆಟ್ ಕಳ್ಳ, ಪಿಕ್ ಪ್ಯಾಕೆಟ್ ಸರ್ಕಾರ ಅಂತ. ಈ ಪಿಕ್ ಪ್ಯಾಕೆಟ್ ಕಳ್ಳರು ಹೆಂಗಿರ್ತಾರೆ ಅಂತಂದ್ರೆ ಒಂದು ಸಣ್ಣ ಕತೆ ಹೇಳ್ತೀನಿ. ಒಂದು 4-5 ಜನ ಪಿಕ್ ಪ್ಯಾಕೆಟ್ ಮಾಡೋರು ಸಂತೆಗೆ ಹೋದ್ರು. ಸಂತೆಗೆ ಹೋದಾಗ ಒಬ್ಬ ಪಿಕ್ ಪ್ಯಾಕೆಟ್ ಅಂತ ಸಿಗಾಕೊಂಬಿಟ್ಟ. ಜನ ಎಲ್ಲ ಹಿಡ್ಕೊಂಡ್ರು. ಈ ಜನ ಹಿಡ್ಕೊಂಡಾಗ ಹೊಡಿಯೋ ಏಟ್ಗಳು ಬೇರೆ, ಹೊಡಿಲೋ ಬೇಡವಾ, ಮತ್ತೆ ಇವ್ನು ತಿರ್ಗಿಸ್ ಹೊಡಿತಾನೇನೋ, ಮತ್ತೆಲ್ಲಾರು ಸಿಕ್ಕಾಕೊಂಡ್ರೆ ನನ್ಗೆ ಹೊಡಿತಾನೇನೋ ಭಯದಲ್ಲಿ ಈ ಜನ ಅವ್ನು ಹೊಡಿಯೋದು. ಆದ್ರೆ ನಿಜವಾದ ಕಳ್ಳರು ಇರ್ತಾರಲ್ಲ, ಇವನ್ ಜೊತೆಲಿ ಬಂದಿರ್ತಾರಲ್ಲ, ಅವರು ಈ ಜನರಿಗಿನ್ನ ಜಾಸ್ತಿ ಅವ್ನು ಹೊಡಿತಾರೆ. ಯಾಕೆ ಅಂತಂದ್ರೆ ಹಂಗ ಹೊಡಿಯೋ ನಾಟಕ ಆಡಿ, ಈ ನನ್ನ ಮಗನ್ ನಾನು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ, ಇಂಥ ನನ್ನ ಮಕ್ಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಎತ್ತಾಕೊಂಡು ಹೋಗ್ತಾರೆ. ಎತ್ತಾಕೊಂಡು ಎಲ್ಗೋ ಕೂತ್ಕೋತಾರೆ ಗೊತ್ತಾ? ಕಳ್ಳರು ಕಂಡ್ರೆಲ್ಲ ಮತ್ತೆ ಹೋಗಿ ಯಾವ್ದೋ ಬಾರಲ್ಲಿ ಕೂತ್ಕೋತಾರೆ. ಆಗ ಅವನು ಒದೆ ತಿಂದು ಕಳ್ಳ ಹೇಳ್ತಾನೆ, ನೀನ್ ಮೊನ್ನೆ ಸಿಕ್ಕಾಕೊಂಡಾಗ ಇಷ್ಟು ಜೋರ ಹೊಡೆದಿದ್ದ ನಾನು, ನಾನ್ ಸಿಕ್ಕಾಕೊಂಡ ಹೊಡೆದಲ್ಲ, ನೆಕ್ಸ್ಟ್ ಟೈಮ್ ನೀನ್ ಸಿಕ್ಕಾಕ ನನ್ನ ಮಗ ನಿನ್ನ ಕೈ ಕಾಲು ಮುರಿತೀನಿ ನಾನು ಅಂತ ಇವರಿಬ್ರು ಕಿತ್ತಾಡ್ತಾರೆ. ಅಂತ ಪಿಕ್ ಪ್ಯಾಕೆಟ್ ಕಳ್ಳರ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ.
ಈಗ ನಾಗೇಂದ್ರ ಸಿಕ್ಕಾಕೊಂಡ್ರು. ಆದ್ರೆ ಈ ಹಗರಣವನ್ನ ಮಾಡೋದಕ್ಕೆ ನಾಗೇಂದ್ರ ಒಬ್ಬರೇ ಕಾರಣ ಆಗಿರ್ತಾರ? ನಾಗೇಂದ್ರ ಜವಾಬ್ದಾರಿ ಇರ್ಬೇಕಿತ್ತು, ತನ್ನ ಸಮುದಾಯದ ಹಕ್ಕು ಬಾಧ್ಯತೆನ ಕಾಪಾಡೋ ಜವಾಬ್ದಾರಿ ಇರ್ಬೇಕಿತ್ತು. ಅವರೆಲ್ಲ ಕಳ್ಳರು ಕಾಪಾಡ್ತಾರೆ, ಏನು ದರೋಡೆ ಮಾಡಕ್ ಬಂದಿದ್ದಾರೆ ಅಂದ್ರೆ ತನ್ನ ಸಮುದಾಯವನ್ನು ಕಾಪಾಡೋ ಜವಾಬ್ದಾರಿ ಇರ್ಬೇಕಿತ್ತು. ಆದ್ರೆ ಕಳ್ತನದಲ್ಲಿ ಭಾಗಿಯಾದ್ರು. ನಾಗೇಂದ್ರ ಒಬ್ಬರೇ ಕಳ್ತನ ಮಾಡ್ತಾರೆ ಇದನ್ನ. ಸರ್ಕಾರದ ರೀತಿ ನೀತಿಗಳು ಅರ್ಥ ಆಗದೆ ಇರೋಷ್ಟು ದಡ್ರ ನಾವು. ಒಬ್ಬ ಕಮಿಷನರ್ಗೆ, ಡಿಪಾರ್ಟ್ಮೆಂಟಿನ ಕಮಿಷನರ್ಗೆ 99 ಲಕ್ಷ ಡ್ರಾಯಿಂಗ್ ಪವರ್, 1 ಕೋಟಿ ಕೂಡ ಅಲ್ಲ. ಒಬ್ಬ ಸೆಕ್ರೆಟರಿಗೆ ಡ್ರಾಯಿಂಗ್ ಪವರ್ ಅಥವಾ ಅವರ ಆದೇಶ ಮಾಡುವಂಥದ್ದು 2 ಕೋಟಿ ರೂಪಾಯಿ ಡ್ರಾ ಏನು ಆದೇಶ ಮಾಡ್ತಾರೆ. 100 ಕೋಟಿ ರೂಪಾಯಿ ಡ್ರಾ ಆಗ್ಬೇಕು ಅಂತಂದ್ರೆ FD approval ಬೇಡವಾ? ಸಚಿವ ಸಂಪುಟದ ಅದು ಅನುಮೋದನೆ ಬೇಡವಾ? ಇದೆಲ್ಲ ಏನೂ ಆಗದೆ 100 ಕೋಟಿ ರೂಪಾಯಿ ಡ್ರಾ ಆಗುತ್ತೆ ಅಂತಂದ್ರೆ ಈ ಕಳ್ತನದಲ್ಲಿ ಗೊತ್ತಾ ಬಹುದೊಡ್ಡ ಕಳ್ಳ ಯಾರು? ಜೋರಾಗಿ ಹೇಳ್ರಿ, ಯಾಕೆ ಭಯ ಪಡ್ತೀರಾ? ಬಹು ದೊಡ್ಡ ಕಳ್ಳ ಯಾರು? ಭಜನೆ ಭಜನೆ ಯಾರು? ಹೇಳ್ಬೇಕು ಜೋರಾಗಿ. ಇಲ್ಲಿ ಕಿರ್ಚೋದ್ರಿಂದ ಏನಾಗ್ತದೆ ಅಂತ ನೀವು ಪ್ರಶ್ನೆ ಕೇಳ್ಬೋದು. ಏನ್ ಕೇಳ್ಬಿಡ್ತದ ಅಲ್ಲಿಗೆ ಅಂತ ಕೇಳ್ತದೆ. ಅದಕ್ಕೆ ನೀವು ಸ್ವಲ್ಪ ಸಮಯ ಕೊಡ್ಬೇಕು, ನೀವು ಕೊಡ್ತಾ ಇಲ್ಲ. ನಿಮ್ಮೆಲ್ಲರ ಹತ್ರನೂ ಫೋನ್ ಇದೆಯಾ? ಇದೆಯಾ? ಅದ್ರಲ್ಲಿ ಹಿಂಗಿಡಿದ್ರೆ ರೆಕಾರ್ಡ್ ಆಗತ್ತಾ? ಎಷ್ಟು ಜನ ರೆಕಾರ್ಡ್ ಮಾಡ್ಕೋತಿದ್ದೀರಾ? ನಮಗ್ ನಾವೇ ಮಾಧ್ಯಮ. ಈ ಬಕೆಟ್ ಮಾಧ್ಯಮಗಳಿದಾವಲ್ಲ, ಸರ್ಕಾರದ ಪ್ಯಾಕೇಜ್ಗಳನ್ನ ನಂಬ್ಕೊಂಡಂತ ಮೀಡಿಯಾಗಳಿದಾವಲ್ಲ, ಅವು ನಮ್ಮನ್ನ ಇದನ್ನ ಪ್ರಚಾರಕ್ಕೆ ಒಳಪಡಿಸಲ್ಲ. ಇಲ್ಲಿ 10 ಜನ ಕೂತ್ಕೊಂಡು ಭಜನೆ ಮಾಡಿದ್ರು ಬ್ರಾಹ್ಮಣ ಮಹಾಸಭಾದವರು. ಇವತ್ತು ಟಿವಿನಲ್ಲಿ ದೊಡ್ಡ ನ್ಯೂಸ್, ಫ್ರೀಡಂ ಪಾರ್ಕ್ ನಲ್ಲಿ ಬ್ರಾಹ್ಮಣ ಮಹಾಸಭಾದಿಂದ ಬಹಳ ದೊಡ್ಡ ಪ್ರತಿಭಟನೆ ಸರ್ಕಾರದ ವಿರುದ್ಧ ಅಂತ. ಇಲ್ಲಿರೋ ನರ ಇಲ್ಲಿ ಬರೋರ್ಗೆ ಕಿತ್ತಾಕೊಳ್ತಿದ್ರು ಅವರು ಮಾಧ್ಯಮಗಳು. ಆದ್ರೆ ನಮ್ಮ ಸುದ್ದಿಗಳನ್ನ ಬಿತ್ತರ ಮಾಡೋದಕ್ಕೆ ಯಾವ ಮಾಧ್ಯಮಗಳು ಬರಲ್ಲ ಇಲ್ಲಿ. ಅವರು ಈ ಆಡಳಿತ ಸರ್ಕಾರದ ಜೊತೆನಲ್ಲಿ ಪ್ಯಾಕೇಜ್ಗಳಿಗೋಸ್ಕರ ಮಾರ್ಕೊಂಡಿರುವಂತಹ ಬಿಕಾರಿ ಮಾನ್ಗೆಟ್ಟ ಮಾಧ್ಯಮಗಳು. ಸೋಷಿಯಲ್ ಮೀಡಿಯಾಗಳ ಪವರ್ ಏನು ಅಂತ ನಾನು ನಿಮ್ಗೆ ಹೇಳ್ತಾ ಇರುವಂತದ್ದು. ವಿಶ್ವೇಶ್ವರ ಭಟ್ ಅನ್ನುವಂತಹ ಒಬ್ಬ ಕೋಮುವಾದಿ ಸಂಘಟನೆಯ ಪತ್ರಕರ್ತ ಇತ್ತೀಚೆಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾಗ ಆತನನ್ನ ನೋಡೋದಕ್ಕೆ ಅವರ ಚಡ್ಡಿ ದೋಸ್ತ್, ಚಿಗರಿ ದೋಸ್ತ್ ಸಿದ್ದರಾಮಯ್ಯನವರು ಹೋಗಿದ್ರು. ಹೋಗ್ ಬರ್ಲಿ, ಅವ್ರವ್ರ ಸಂಬಂಧ ಅವ್ರವ್ರ ವಿಶ್ವಾಸ ಅವ್ರವ್ರ ಇಟ್ಕೊಳ್ಳಿ, ಯಾವನು ಬೇಡ ಅನ್ನಲ್ಲ. ಆದ್ರೆ ಈ ನಾಡಿನ ಪರವಾಗಿ ಬಹು ದೊಡ್ಡ ಧ್ವನಿಯನ್ನ ತೆಗಿತಾ ಇದ್ದಂತಹ ಒಬ್ಬ ವಿಚಾರವಾದಿ, ಒಬ್ಬ ಪ್ರಗತಿಪರವಾದಿ, ಜಾತ್ಯತೀತ ನಿಲುವಿನ ಶಶಿಧರ ಭಟ್ ಅವರು ಬ್ರಾಹ್ಮಣರೇ. ಅವರು ಮೈಸೂರಿನಲ್ಲಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ಈ ನಾಡಿಗೋಸ್ಕರ ಹೋರಾಟ ಮಾಡಿದಂತವ್ರು, ಅವರನ್ನು ನೋಡೋದಕ್ಕೂ ಯಾವನು ಗತಿ ಇರಲಿಲ್ಲ. ಯಾವ ಸಿದ್ಧಾಂತದ ವಿರುದ್ಧವಾಗಿ ನಾನಿದ್ದೀನಿ ಅಂತ ಹೇಳ್ಕತ್ತಾರಲ್ಲ ಸಿದ್ದರಾಮಯ್ಯನವರು, ಆ ಸಿದ್ಧಾಂತದ ವಿರೋಧಿ ಯಾವನಿದಾನೆ ಅವನ್ನ ನೋಡೋಕೆ ಆಸ್ಪತ್ರೆಗೆ ಓಡೋಗ್ತಾರೆ. ಯಾವ ಸಿದ್ಧಾಂತವನ್ನ ನಾನು ಪ್ರತಿಪಾದಿಸ್ತಾ ಇದ್ದೀನಿ ಅಂತ ಸಿದ್ದರಾಮಯ್ಯನವರು ಹೇಳ್ಕೊಳ್ತಾರಲ್ಲ, ಅದೇ ಸಿದ್ಧಾಂತವನ್ನ ಅಳವಡಿಸ್ಕೊಂಡಂತ ಶಶಿಧರ ಭಟ್ರು ನೋಡೋದಕ್ಕೆ ಯಾವನು ಹೋಗಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆಯಿಂದ ಸಿದ್ದರಾಮಯ್ಯನವ್ರ ತಲೆ ಮೇಲೆ ಬೈಡ್ ಬೈಡ್ ಅಂತ ಕೊಟ್ರು ಎಲ್ರು. ಮಾನ ಮರ್ಯಾದೆ ಇದೆಯೇನೆ ನಿನಗೆ, ಹೋಗ ಫಸ್ಟ್ ಅಲ್ಲಿ ಅಂತ. ಈಗ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಈಗ ಶಶಿಧರ್ ಭಟ್ರ ಎಲ್ಲ ಖರ್ಚುಗಳನ್ನ ನಾವು ಸರ್ಕಾರದಿಂದ ವಹಿಸ್ಕೋತೀವಿ, ಅವರಿಗೆ ನಮ್ಮ ಸಾಂತ್ವನ ಇದೆ ಅಂತ. ಇದು ಸೋಷಿಯಲ್ ಮೀಡಿಯಾ ಪವರ್ ಇದು.
ಈ ನಮ್ಮ ಹಕ್ಕನ್ನ ನೀವು ಸೋಷಿಯಲ್ ಮೀಡಿಯಾ ಮೂಲಕ ಈ ಸರ್ಕಾರದ ಯೋಗ್ಯತೆಯನ್ನ ಪ್ರದರ್ಶನ ಮಾಡೋದಕ್ಕೆ ನೀವು ಇಡಬೇಕು, ಆಗ ಗೊತ್ತಾಗ್ತದೆ. ಈಗ ಇಲ್ಲಿ ಕೆಲವು ಅಧಿಕಾರಿಗಳು ಬಂದಿದ್ರು, ನೀವು ಮನವಿಯನ್ನ ಕೊಡಿ, ನಾವು ತಗೊಂಡು ಹೊಂಟೋಗ್ತೀವಿ ಅಂತ. ಏನಾಗ್ತದೆ? ಒಂದು ಕಾಮನ್ ಸೆನ್ಸ್ ಬೇಡವಾ ಇಲ್ಲಿ ಬಂದಿರೋ ಅಧಿಕಾರಿಗೆ? ನಾವು ಅಲಿಗೇಷನ್ ಮಾಡ್ತಾ ಇರೋದು ಯಾರ ಮೇಲೆ? ಮಿನಿಸ್ಟರ್ ಮೇಲೆ. ನಾವು ಅಲಿಗೇಷನ್ ಮಾಡ್ತಾ ಇರೋದು ಯಾವ್ದು? ಸಚಿವಾಲಯ ಏನಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂತ ಯಾರು ಈ ಡ್ರಾಯಿಂಗ್ ಪವರ್ ಇತ್ತಲ್ಲ, ಹಣವನ್ನ ಬಾರ್ಗಳಿಗೆ, ವೈನ್ಗಳಿಗೆ, ರೆಸಾರ್ಟ್ಗಳಿಗೆ ಅವರವ್ರ ಹೆಂಡತಿಯರ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ಕೊಂಡ್ರಲ್ಲ, ಆ ಅಯೋಗ್ಯರ ವಿರುದ್ಧ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ನೀವು ಇಲ್ಲಿ ಬಂದಂತ ಅಧಿಕಾರಿಗೆ ನಮ್ಮದೇನ್ ಡಿಮಾಂಡ್ ಇದೆಯಲ್ಲ, ನಿಮ್ಮ FIR ನಲ್ಲಿ ಅಟ್ರಾಸಿಟಿ ಸೆಕ್ಷನ್ ಅನ್ನ ಸೇರಿಸಿ ಅಂತ, ಅದಕ್ಕೆ ಆದೇಶ ಮಾಡುವ ತಾಕತ್ತು, ಸ್ಥಾನ, ಮಾನ, ಗೌರವ ನಿಮಗಿದೆಯಾ? ನಿಮ್ಗೆ ಹ್ಯಾಂಡಲ್ ಇದೆಯಾ ಅದು ಆ ಅಧಿಕಾರ? ಇಲ್ಲ. ಆದ್ರೆ ಸಚಿವಾಲಯದ ಮುಖ್ಯಸ್ಥರು ಯಾರು? ಸೆಕ್ರೆಟರಿ ಇರ್ತಾರೆ. ಸೆಕ್ರೆಟರಿ ಶಾಸಕಾಂಗಕ್ಕೂ ಕೂಡ ಕಾರ್ಯಾಂಗಕ್ಕೂ ಕೂಡ ಈಕ್ವಲ್ ರೈಟ್ಸ್ ಇರ್ತದೆ ಕೆಲವು ಸರಿ. ಈ ಸೆಕ್ರೆಟರಿ ಅದನ್ನ ಮಾಡಬಹುದು, ನೀವು ಇದರಲ್ಲಿ ಈ ಅಟ್ರಾಸಿಟಿ ಕ್ಲಾಸಸ್ ಅನ್ನ ಸೇರಿಸಿ ಅಂತ ಹೇಳ್ಬೋದು. ಆ ಪುಣ್ಯಾತ್ಮನಿಲ್ಲಿ ಬಾರಯ್ಯ ಅಂತಂದ್ರೆ ಎಲ್ಲರನ್ನು ಕಳಿಸ್ತಾರೆ. ಇಲ್ಲಿ ನಾವಿಲ್ಲಿ ಕೂತಿದ್ದೀವಿ, ಹೇಳೋರ್ ಕೇಳೋರು ಯಾರಿಲ್ಲ, ತಮಿಳ್ ಮಕ್ಕಳು, ಬೆಟ್ಟಗುಡ್ಡಗಳಲ್ಲಿ ಇದ್ದವ್ ನಾವು, ಈ ಇಲಿ ಪಕ್ಷಿ ಕಾಗೆಗಳು ನೋಡ್ಕೊಂಡು ತಿಂತಿದ್ದವರು ಅಂತ ಅನ್ಕೊಂಡಿದ್ದಾರೆ ಇನ್ನ. ಆದ್ರೆ ಮಿತಿ ಮೀರಿದ್ರೆ ಅವ್ರ ತಲೆ ಮೇಲೆ ಬೂಟ್ ಕೂಡ ಇಡ್ತೀವಿ ಅನ್ನುವಂಥದ್ದು ಅವರಿಗೆ ಗೊತ್ತಿರ್ಬೇಕು. ಇನ್ನು ಹಂಗೆ ಅನ್ಕೊಂಡಿದ್ದಾರೆ ಆದಿವಾಸಿಗಳು, ನಾಯಕರು, ಬೆಟ್ಟಗುಡ್ಡೋರು, ಗುಡ್ಗಾಡ್ನವರು, ಬಿಲ್ಲು ಬಾಣ ಬಿಟ್ಕೊಂಡಿದ್ದವರು ಅಂತ. ಆದ್ರೆ ಬಿಡೋ ಬಿಲ್ಲು ಬಾಣ ಎಲ್ಲಿಗೆ ನಾಟುತ್ತೆ ಅಲ್ಲಿಗೆ ನಾಟ್ಸೋವರೆಗೂ ಕೂಡ ಇಲ್ಲಿ ಎದ್ದೋಗಲ್ಲ ಅಂತ ಅವ್ರಿಗೆ ಗೊತ್ತಿರ್ಬೇಕು. ಮತ್ತೆ ನಾವು ಡಿಮ್ಯಾಂಡ್ ಮಾಡ್ತಾ ಇರೋದು ಪೊಲೀಸರು ಮಾಡ್ತಾ ಇದೀವಿ, ಪೊಲೀಸ್ನವ್ರು ಗಮನಿಸಿ, ಪೊಲೀಸ್ನವ್ರು ಸರ್ಕಾರಕ್ಕೆ ತನ್ನಿ ಅಂತ. ಪೊಲೀಸ್ನವ್ರು ಕರ್ತವ್ಯ ಮಾಡಾಗಿದೆ, ಅಧಿಕಾರಿಗಳ ಗಮನಕ್ಕೆ ಬಂದೊಟ್ಟೋಗಿದೆ. ಆ ಅಧಿಕಾರಿಗಳು ಈಗ ಸಂಬಂಧಪಟ್ಟಂತಾಗ ಹಿರಿಯ ಅಧಿಕಾರಿ ಯಾರು ಸೆಕ್ರೆಟರಿಯೇಟ್ ಇಂದ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ಬಹುಶಃ ನಾವು ಬೀದಿಗೆ ಹೋದ್ರೆ ನೀವು ಆ ರೈತರನ್ನ ಅರೆಸ್ಟ್ ಮಾಡಿದಾಗ ಈಸಿಯಾಗಿ ಹತ್ತಿದ್ರಲ್ಲ ಪಾಪ, ಅವ್ರಿಗೆ ಸಂಘರ್ಷ ಬೇಕಾಗಿಲ್ಲ. ಯಾಕಂದ್ರೆ ಅನ್ನ ಹಾಕೋರು ನಾವು ಯಾರ ಮೇಲೂ ಕೂಡ ಸಂಘರ್ಷ ಮಾಡೋದ್ ಬೇಡ ಅನ್ನೋ ಒಂದು ಮನೋಭಾವನೆಯಿಂದ ತುಂಬಾ ಕೂಲಾಗಿ ಹತ್ಬಿಟ್ರು ಬಸ್ನ. ಬಹುಶಃ ನಾವು ಬೀದಿಗಿಳಿದ್ರೆ ನೀವು ನಮ್ಮನ್ನು ಬಸ್ಸಕ್ ಆಗಲ್ಲ, ಬಹಳ ಕಷ್ಟ ಬೀಳ್ಬೇಕಾಗ್ತದೆ. ಅದ್ರ ಪರಿಣಾಮ ಈ ಸರ್ಕಾರ ಎದುರಿಸ್ಬೇಕಾಗ್ತದೆ. ಸಂಘರ್ಷವ ಕನ್ನಡ ಪರ ಸಂಘಟನೆಗಳಲ್ಲಿ ಒಂದು ಸ್ಲೋಗನ್ ಹಾಕ್ತಾರೆ, ಸಂಘರ್ಷಕ್ಕೂ ಸಿದ್ಧ ಸ್ನೇಹಕ್ಕೂ ಬದ್ಧ ಅಂತ. ನಾವು ಕೂಡ ಅದೇ, ಈಗ ನಿಮ್ ಜೊತೆ ಸ್ನೇಹಕ್ಕೆ ಬದ್ಧರಾಗಿದ್ದೀವಿ. ಕರೆಕ್ಟ್ ಆಗಿ ಒಂದು ಆಸ್ ಎ ಪ್ರೊಸೀಜರ್ ನೀವೇನು ಯಾರನ್ನ ಕರೆಸಿ ಮನವಿ ತಗೋಬೇಕೋ ತಗೊಂಡ್ಬಿಟ್ರೆ ಓಕೆ, ಅದ್ರದ್ದೇ ತಗೊಂಡು ನೀವೇನ್ ಕ್ರಮ ವಹಿಸ್ತೀರಿ ಬಿಡ್ತೀರಿ ಆಮೇಲೆ ನೋಡ್ತೀವಿ ಒಂದ್ ಎರಡು ದಿವಸ. ನೀವು ಅಟ್ರಾಸಿಟಿ ಕ್ಲಾಸಸ್ ಅನ್ನ ಅದ್ರೊಳಗಡೆ ಆಡ್ ಮಾಡ್ಬೇಕು ಅನ್ನೋಂಥದ್ದು ನಮ್ಮ ಇವತ್ತಿನ ಅತಿ ದೊಡ್ಡ ಡಿಮ್ಯಾಂಡ್. ಅದು ನೀವು ಮಾಡ್ಲಿಲ್ಲ ಅಂದ್ರೆ ಪ್ರತಿಭಟನೆಯ ಮುಂದಿನ ಸ್ವರೂಪ ಬೇರೆ ರೀತಿ ಇರುತ್ತೆ. ನೀವು ಅವ್ರು ಯಾರು ಬರೋದೇ ಇಲ್ಲ ಅಂತಂದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತು ನೋಡ್ತೀವಿ, ಇಷ್ಟು ಜನ ವಿಧಾನಸೌಧಕ್ಕೆ ಹೋಗುವಂತ ಕೆಲಸವನ್ನ ಮಾಡ್ತೀವಿ. ನೀವು ಬಿಡಲ್ಲ ಅಂತ ಗೊತ್ತು ನೋಡ, ಆ ತಗಡಗಳನ್ನ, ತಗಡ ಇದೆಲ್ಲ ಇದ್ಗಳ ಅದೇ ಬ್ಯಾರಿಕೇಟ್ ಏನದು, ಅದನ್ನ ಇಟ್ಕೊಂಡು ನಮ್ಮ ತಡೆಗೆ ಬರ್ತೀರಿ, ಬಸ್ ಕರ್ಕೆ ಬರ್ತೀರಿ, ಹತ್ತಿಸ್ಕತ್ತೀರಿ, ಹೋಗ್ತೀರಿ, ಇಷ್ಟೇ ನಿಮ್ ಕೆಲಸ. ಆದ್ರೆ ಅಷ್ಟರ ಮಧ್ಯದಲ್ಲಿ ನಾವು ನಿಮ್ಮ ಏನು ಅರೆಸ್ಟ್ ಇದೆಯಲ್ಲ, ಅದರ ವಿರುದ್ಧ ಪ್ರತಿರೋಧಿಸೋದಿದೆಯಲ್ಲ, ಅದು ಈ ಕರ್ನಾಟಕ ನೋಡುತ್ತೆ, ಮರಿಬೇಡಿ. ಇದು ವಾರ್ನಿಂಗ್ ಸರ್ಕಾರಕ್ಕೆ, ಪೊಲೀಸ್ನವ್ರಿಗಲ್ಲ. ನೀವು ಸರ್ಕಾರದ ಒಂದು ಭಾಗ ಅಷ್ಟೇ. ನೀವು ನಮ್ಮ ತಡೆಯೋದಕ್ಕೆ ಅಂತ ನಿಮ್ಮನ್ನು ಇಟ್ಟಿದ್ದಾರೆ, ನೀವು ಇಡ್ತೀರಿ. ಹಿಂದೆ ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಸ್ವಾತಂತ್ರ್ಯದ ಹೋರಾಟದಲ್ಲಿ ಯಾರು ತೊಡ್ಕೋತಿದ್ರಲ್ಲ, ಅವ್ರಿಗೂ ಕೂಡ ಇದೇ ಪೊಲೀಸ್ನವರು ತುಳಿತಿದ್ರು, ಹೊಡಿತಿದ್ರು, ಗುಂಡಾಕ್ತಿದ್ರು. ಆದ್ರೆ ಆ ಬೂಟು, ಲಾಠಿ, ಗುಂಡನ್ನ ಇಂಗ್ಲಿಷ್ನವ್ರು ಸಪ್ಲೈ ಮಾಡ್ತಾ ಇದ್ರು. ಈಗಲೂ ಕೂಡ ಸರ್ಕಾರದ ವಿರುದ್ಧವಾಗಿ ನಾವು ನಮ್ಮ ಹಕ್ಕು ಬಾಧ್ಯತೆಗಳನ್ನ ಕೇಳ್ತೀವಿ, ಏನು ಯುದ್ಧ ಕೊಟ್ಟಿಲ್ಲ. ಈಗಲೂ ಕೂಡ ನಮ್ಮನ್ನ ತಡೆಯಕ್ ಬರ್ತೀರಿ, ಹೊಡೆಯಕ್ ಬರ್ತೀರಿ, ತುಳಿಯಕ್ ಬರ್ತೀರಿ, ಗುಂಡಾಕಕ್ ಬರ್ತೀರಿ. ದುರದೃಷ್ಟ ಏನು ಅಂತಂದ್ರೆ, ನಮ್ಮ ಅಣ್ಣ ತಮ್ಮಂದಿರು ನೀವೆಲ್ಲ ಪಾಪ ಬಡಪಾಯಿಗಳು, ಪೊಲೀಸ್ ಕೆಲಸಕ್ಕೆ ಬರೋರು ಯಾರು ಕೋಟ್ಯಾಧಿಪತಿ ಮಕ್ಕಳಲ್ಲ. ನಿಮ್ಮ ಕೈಗೆ ಅದೇ ಲಾಠಿ, ಅದೇ ಬೂಟು, ಅದೇ ಗುಂಡನ್ನ ಕೊಡುವಂತವ್ರು ನಮ್ಮವ್ರೆ, ಇಂಗ್ಲಿಷ್ನವರಲ್ಲ. ನಮ್ಮ ಓಟನ್ನ ತಗೊಂಡು ನಮ್ಮಿಂದ ಅಧಿಕಾರವನ್ನು ಅನುಭವಿಸಿ ಇಲ್ಲದೆ ಇರೋ ಸುಳ್ಳುಗಳನ್ನ ಹೇಳ್ತಾ ಮೆರಿತಾ ಇದಾರಲ್ಲ, ಅವರು ನಿಮ್ಗೆ ಸಪ್ಲೈ ಮಾಡ್ತಾರೆ. ನಿಮ್ಗೂ ನಮಗೂ ಸಂಘರ್ಷ. ತುಂಬಾ ವಿಚಾರಗಳು ನಾವೇ ಪ್ರಸ್ತಾಪ ಆಗೋಗಿದೆ ನೋಡಿ. ಸಿದ್ದರಾಮಯ್ಯ ಸರ್ಕಾರ ಒಂದು ಯೋಜನೆಯನ್ನು ಅನೌನ್ಸ್ ಮಾಡಿದೆ. ಕಾಶಿಗೆ ಹೋಗುವಂತವ್ರಿಗೆ, ಬುದ್ಧಗಯಾಕ್ಕೆ ಹೋಗುವಂತವ್ರಿಗೆ ಹಣಕಾಸಿನ ನೆರವು. ಕಾಶಿಗೆ ಹೋಗಿ ಬನ್ನಿ, ನಿಮ್ಗೆ ಹಣಕಾಸಿನ ನೆರವು ಕೊಡ್ತೀವಿ. ಆದ್ರೆ ನಾನು ನನ್ನ ಮಕ್ಕಳು ವಿದೇಶಕ್ಕೆ ವ್ಯಾಸಂಗ ಮಾಡಕ್ ಹೋಗ್ತಾರೆ ಅಂತಂದ್ರೆ, ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿ ಒಬ್ಬ ಅಜ್ಞಾನಿ, ಅವಿವೇಕಿ, ಇಡಿಯಟ್ ಮಣಿವಣ್ಣನ್ ಹೇಳ್ತಾರೆ, "It's a waste of money" ಅಂತ. ನನ್ನ ಮಕ್ಕಳು ವಿದೇಶಕ್ಕೆ ಹೋಗಿ ಓದ್ಕೊಂಡ್ ಬರ್ತಾರೆ ಅಂತಂದ್ರೆ ಅದು ಹಣದ ವ್ಯರ್ಥ ಅಂತೆ. ಹಾಗಾದ್ರೆ ಕಾಶಿಗೆ ಹೋಗಿ ಬಂದ್ಬಿಟ್ರೆ ನೀವು ತಾತ ತಿಥಿ ಮಾಡ್ತೀವಿ ಅಲ್ಲೋಗಿ, ಸಾರ್ಥಕ ಆಗ್ತದೆ ನಿಮ್ಗೆ? ಈ ಮಟ್ಟಗಿನ ಅಜ್ಞಾನಿಗಳು ಈ ರಾಜ್ಯದಲ್ಲಿ, ಈ ಅಧಿಕಾರದಲ್ಲಿ ಕಾರ್ಯದರ್ಶಿಗಳಾಗಿ, ಅಧಿಕಾರಿಗಳಾಗಿ ಇದ್ದಾರೆ. ಇದನ್ನ ಎಚ್ ಸಿ ಮಾಧವಪುರ ಹತ್ರ ಕೇಳಕ್ ಹೋದ್ರೆ, ಇದು ನನ್ನ ಗಮನಕ್ಕೆ ಬಂದೇ ಇಲ್ವಲ್ಲ, ಏನು ವಿದೇಶಕ್ಕೆ ವ್ಯಾಸಂಗ ಮಾಡಕ್ ಹೋಗುವಂತ ಮಕ್ಕಳುಗಳಿಗೆ ಹಣವನ್ನ ರದ್ದು ಮಾಡಿಸಿರುವಂತದ್ದು, ಸಹಾಯಧನವನ್ನು ರದ್ದು ಮಾಡಿಸಿರುವಂತದ್ದು ಕೇಳಕ್ ಹೋದ್ರೆ ನನ್ ಗಮನಕ್ಕೆ ಬಂದಿಲ್ಲ ಅಂತಾರೆ. ಸೊ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ minister ಆಗೋದಕ್ಕೆ ನಿಮಗೆ ಲಾಯಕ್ಕಿಲ್ಲ ಆದ್ರೆ, ಅಲ್ಲಿನ ವಿಚಾರಗಳು ನಿಮ್ ಗಮನಕ್ಕೆ ಬರೋದಿಲ್ಲ ಅಂತಂದ್ರೆ, ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ತೀವಿ, ನಾವೆಲ್ಲರೂ ಕೂಡ ಒಂದ್ಸಲ ದುಡ್ಡು ಹಾಕಿ ನಾಲ್ಕು ದನ ಕೊಡಿಸ್ತೀವಿ, ದನ ಮೇಯ್ಸ್ಕೊಂಡು ಊರಲ್ಲಿ ಬಿದ್ದೀರಿ, ನೀವು ಮಂತ್ರಿಗಿದ್ರೆ ಬಿಟ್ಟು ಬಿಡಿ. ನಿಮ್ ಇಲಾಖೆ ಆಗು ಹೋಗು ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನೀವು ದನ ಕಾಯಕ್ ಲಾಯಕ್ಕಿದ್ದೀರಿ, ಅಲ್ಲಿ ಕೆಲಸ ಮಾಡಕ್ ಲಾಯಕ್ಕಿಲ್ಲ. ದಲಿತ ಸಮುದಾಯದ 25,000 ಕೋಟಿ ಕಳ್ಳತನ, ದಲಿತ ಸಮುದಾಯದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕಲ್ಲು, ದಲಿತ ಸಮುದಾಯದ ಬ್ಯಾಕ್ಲಾಗ್ ಹುದ್ದೆಗಳು ಇಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ಕರ್ನಾಟಕದ 36 ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ MLAಗಳಿದಾರಲ್ಲ, MPಗಳಿದಾರಲ್ಲ, ರಾಜ್ಯಸಭಾ ಸದಸ್ಯರುಗಳಿದಾರಲ್ಲ, ಇವರೆಲ್ಲ ಇಡಾ ಹೊಡೆದಂತಹ ಕುರಿಗಳು, ಮೇಕೆಗಳು, ದನಗಳು, ಎತ್ತುಗಳಾಗಿದಾವಲ್ಲ, ಇವೇನು ಇವಾಗೇನು ಮಾನ ಮರ್ಯಾದೆ ಇದೆಯಾ? ಅಟ್ಲೀಸ್ಟ್ ನೀವು ಬೊಗಳಿ ಅಂತ ಅಂದ್ಬಿಟ್ಟು ಒಂದು ನಾಯಿ ತರ್ತೀವಿ, ಅದು ಬೊಗಳದೇ ಇಲ್ಲ ಅಂತ ಬಾಯಿಗೆ ಬೆಲ್ಟ್ ಹಾಕೊಂಡ್ಬಿಟ್ರೆ ಏನ್ ಮಾಡೋದು? ಕುತ್ತಿಗೆಗೆ ಹಾಕೊಂಡ್ರೆ ಪರವಾಗಿಲ್ಲ. ಆ ಮಟ್ಟಿಗಿನ ಹೀನ ಮನಸ್ಥಿತಿಯ, ಅಸಹಾಯಕ ಪರಿಸ್ಥಿತಿಯ ರಾಜಕಾರಣವನ್ನು ಮಾಡ್ತಾ ಇರುವಂತಹ ಈ 36 MLAಗಳಿದಾರಲ್ಲ, ಅವರ ಮನೆಗಳ ಮುಂದೆ ನೀವು ನಿಂತ್ಕೋಬೇಕು. ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯಾ? ಬಾಬಾ ಸಾಹೇಬ್ರು ಕೊಟ್ಟಂತಹ ಭಿಕ್ಷೆಯಿಂದ, ನಾವು ಕೊಟ್ಟಂತ ಓಟಿಂದ ನೀವು ಅಧಿಕಾರಕ್ಕೆ ಬಂದಂತವ್ರು ಇವತ್ತು ನಮ್ಮ ಪರವಾಗಿ ಒಂದು ಸಣ್ಣ ಧ್ವನಿಯನ್ನೇ ಎತ್ತೋದಿಲ್ವಲ್ಲ.
ಇವತ್ತೇನಾದ್ರೂ ಬಹುಶಃ ಬಿಜೆಪಿ ಗೌರ್ಮೆಂಟ್ ಇಲ್ಲಿ ಇದ್ದಿದ್ರೆ, ಬಿಜೆಪಿ ಗೌರ್ಮೆಂಟ್ ಏನಾದ್ರೂ ದಲಿತ ಸಮುದಾಯದ ಮಕ್ಕಳಿಗೆ PhDಗೆ ದುಡ್ಡು ಕೊಡಲ್ಲ ಅಂತ ಹೇಳಿದಿದ್ರೆ, ಈ ಕರ್ನಾಟಕದ ಬುದ್ಧಿಜೀವಿಗಳು, ಪ್ರಗತಿಪರರು, ಹೋರಾಟಗಾರರು, ದಲಿತ ಸಂಘಟನೆಗಳು ಏನೋ ಅವ್ರ ಮನೆ ಮುಂದೆ ಯಾರ ಸತ್ತಾಗ ಲಬ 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 ಅಂತ ಭಯಪಡ್ಕೊಳ್ಳಲ್ಲ. ರೂಢಾಲಿಗಳು. ರೂಢಾಲಿಗಳು ಅಂದ್ರೆ ಸತ್ತಾಗ ಕಾಸಿಸ್ಕೊಂಡು ಅಳೋಕ್ ಹೋಗ್ತಾರಲ್ಲ ಅವರು. ಅಯ್ಯೋ ರಾಜಾ ನಿನ್ನೆ ತಾನೇ ಚೆನ್ನಾಗಿತ್ತಲ್ಲ ಅಂತ ಹೇಳ್ತಾರಲ್ಲ ಅವರು ರೂಢಾಲಿಗಳು. ಆ ರೂಢಾಲಿಗಳಿಗಿಂತ ಹತತ್ವವಾಗಿ ಹೋಗಿದ್ದಾರೆ ಇವಾಗ ಇವರು. ಅಳೋದಕ್ಕೂ ಕೂಡ ಅವ್ರಿಗೆ ಸ್ವಾತಂತ್ರ್ಯ ಇಲ್ಲ. ಏಯ್, ನಾನೇನಾದ್ರೂ ಸರ್ಕಾರದ ಧ್ವನಿ ಎತ್ತಿದ್ರೆ ಸಿದ್ದರಾಮಯ್ಯ ಬೈತಾರೆ, ನಾನ್ ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಎಚ್.ಸಿ. ಮಹದೇವಪ್ಪ ಬೈತಾರೆ, ಸರ್ಕಾರನ ಪ್ರಶ್ನೆ ಮಾಡಿದ್ರೆ ಪ್ರಿಯಾಂಕ್ ಖರ್ಗೆ ಬೈತಾರೆ. ಹೋಗಿ ಒಂದು ಅಗ್ರಿಮೆಂಟ್ ಮಾಡಿಸ್ಕೊಂಬಿಡಿ, ನಾವೆಲ್ಲ ನಿಮಗೆ ಅಡ ಇಟ್ಕೊಂಡಿದ್ದೀವಿ, ನಮ್ಮ ಧ್ವನಿಯನ್ನ ನಿಮಗೆ ಒತ್ತೆ ಇಟ್ಟಿದ್ದೀವಿ, ನೀವು ಹೇಳಿದಾಗ ಮಾತಾಡ್ತೀವಿ, ನೀವು ಹೇಳಿದಾಗ ಮಾತಾಡಲ್ಲ ನಾವು. ಆ ತರದ್ದು ಒತ್ತೆ ಇಟ್ಕೊಂಬಿಡಿ. ಮತ್ತೆ ನಿಮ್ಮ ಬ್ಯಾನರ್ಗಳಿದಾವಲ್ಲ, ಸಂಘಟನೆಗಳು, ಹೋರಾಟಗಳು ಅಂತ, ಅದನ್ನೆಲ್ಲ ತಗೊಂಡು ಮಡಚ್ಬಿಟ್ಟು ಮನೇಲಿ ಇಟ್ಬಿಡಿ. ಇಡೀ ರಾಜ್ಯದ ಎಲ್ಲ ದಲಿತ ಸಮುದಾಯಕ್ಕೆ ಇಷ್ಟು ದೊಡ್ಡ ಅನ್ಯಾಯ ಆಗ್ತಾ ಇದೆ, ಯಾರು ಇದ್ರ ಬಗ್ಗೆ ಧ್ವನಿ ತೆಗಿತಾ ಇರೋ ಸಂದರ್ಭದಲ್ಲಿ ಇವತ್ತು ನಮ್ಮ ಸಹೋದರರಾದಂತಹ ಚಳವಳಿ ರಾಜಣ್ಣವರು ಈ ಸಂಘಟನೆಯನ್ನ, ಈ ಚಳವಳಿಯನ್ನ ಇಲ್ಲಿ ಆರ್ಗನೈಸ್ ಮಾಡಿದ್ರಲ್ಲ, ಇದಕ್ಕೆ ನಾವೆಲ್ಲರೂ ಕೂಡ ಅತ್ಯಂತ ಅಭಿನಂದನೆಗಳನ್ನ ಅವರು ಸಲ್ಲಿಸಬೇಕು. ಸೊ ಇನ್ನ ನನ್ನ ಮಾತು ನಿಲ್ಲಿಸ್ತೀನಿ. ಪೊಲೀಸರು ಅಧಿಕಾರಿಗಳಿಗೆ ಬೇಗ ಅವ್ರ ಗಮನಕ್ಕೆ ತರಲಿ. ಅಧಿಕಾರಿಗಳು ಮತ್ತೆ ಮತ್ತೆ ಬಂದು ಇಲ್ಲಿ ನಮ್ಮನ್ನ ರಿಕ್ವೆಸ್ಟ್ ಮಾಡೋದು ಅಗತ್ಯ ಇಲ್ಲ. ನಿಮಗೆ ಅಟ್ರಾಸಿಟಿ ಕ್ಲಾಸಸ್ ಅನ್ನ FIR ಸೇರಿಸುವಂತ ಅಧಿಕಾರ, ನಿಮ್ಮ ಪ್ರದತ್ತವಾದಂತಹ ಅಧಿಕಾರ ಇದ್ರೆ ನೀವೇ ಬಂದು ಮನವಿಯನ್ನ ಸ್ವೀಕಾರ ಮಾಡಿ. ನಿಮಗಿಲ್ಲ ಆದ್ರೆ ಯಾರಿಗಿದೆಯೋ ಅವ್ರನ್ನ ಇಲ್ಲಿ ಕರ್ಕೊಂಡು ಬನ್ನಿ ಅಂತ ಹೇಳ್ತಾ, ನಮ್ಮ ಪ್ರತಿಭಟನೆ ತೀವ್ರ ಸ್ವರೂಪಕ್ಕೆ ಹೋಗೋದಕ್ಕೆ ಮುಂಚೆ ತಾವು ಎಚ್ಚೆತ್ಕೋಬೇಕು ಅಂತ ಸರ್ಕಾರಕ್ಕೆ ಎಚ್ಚರಿಸ್ತಾ ನಾನು ಮಾತು ನಿಲ್ಲಿಸ್ತಾ ಇದ್ದೀನಿ. ತಮ್ಮ ಶುಭ.